ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಶಿರೋನಾಮೆ: ಸಮಸ್ಯೆಗಳನ್ನು ನೋಡುವ ಕಣ್ಣುಗಳು. ಇಂದಿನ ವಾಕ್ಯಭಾಗ ಫಿಲಿಪ್ಪಿಯವರಿಗೆ ಒಂದನೇ ಅಧ್ಯಾಯ ವಚನ ಮೂರರಿಂದ ಹದಿನಾಲ್ಕು. ಆದರೆ ಈಗ ನಾನು ಒಂಬತ್ತು, ಹತ್ತು, ಹನ್ನೊಂದನೇ ವಚನಗಳನ್ನು ಓದುತ್ತೇನೆ. ಮತ್ತು ನಾನು ದೇವರನ್ನು ಪ್ರಾರ್ಥಿಸಿ ನಿಮ್ಮ ಪ್ರೀತಿಯು ಹೆಚ್ಚುತ್ತಾ ಹೆಚ್ಚುತ್ತಾ ಪೂರ್ಣ ಜ್ಞಾನ ವಿವೇಕಗಳಿಂದ ಕೂಡಿ ಉತ್ತಮ ಕಾರ್ಯಗಳು ಯಾವುವೆಂದು ನೀವು ವಿವೇಚಿಸುವವರಾಗಬೇಕೆಂತಲೂ ಕ್ರಿಸ್ತನು ಬರುವ ದಿನದಲ್ಲಿ ನೀವು ಸರಳರಾಗಿಯೂ ನಿರ್ಮಲರಾಗಿಯೂ ಯೇಸು ಕ್ರಿಸ್ತನ ಮೂಲಕವಾಗಿರುವ ಸುನೀತಿ ಎಂಬ ಫಲದಿಂದ ತುಂಬಿದವರಾಗಿಯೂ ಕಾಣಿಸಿಕೊಂಡು ದೇವರಿಗೆ ಘನತೆಯನ್ನು ಸ್ತೋತ್ರವನ್ನು ತರಬೇಕೆಂತಲೂ ಬೇಡಿಕೊಳ್ಳುತ್ತೇನೆ. ಸಮಸ್ಯೆಗಳನ್ನು ಸರಿಯಾಗಿ ನೋಡಲು ನೀವು ಕಣ್ಣುಗಳನ್ನು ಹೊಂದಿರಬೇಕು. ದೇವರ ಯೋಜನೆಗಳನ್ನು ಆತನು ಅತ್ಯಂತ ಸಮಸ್ಯಾತ್ಮಕವೆಂದು ಪರಿಗಣಿಸುವುದರಲ್ಲಿ ಮರೆಮಾಡಲಾಗಿದೆ. ಅದಕ್ಕೂ ಮೊದಲು ನೀವು ತಿಳಿದುಕೊಳ್ಳಬೇಕಾದ ವಿಷಯವಿದೆ. ಮೊದಲಿಗೆ, ನೀವು ಸಮಸ್ಯೆಯಲ್ಲದ ಯಾವುದನ್ನಾದರೂ ಸಮಸ್ಯೆ ಎಂದು ಕರೆಯಬಾರದು. ವಾಸ್ತವವಾಗಿ ಸಮಸ್ಯೆಯು ಒಂದು ಮೆಟ್ಟಲು ಮತ್ತು ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುವ ಅವಕಾಶವಾಗಿದೆ. ಎರಡನೇದಾಗಿ, ನಿಮ್ಮ ನಂಬಿಕೆಯ ನಡಿಗೆಯಲ್ಲಿನ ಪ್ರಮುಖ ಅಂಶವೆಂದರೆ ನಿಜವಾದ ಸಮಸ್ಯೆಗಳು ಮತ್ತು ನಕಲಿ ಸಮಸ್ಯೆಗಳ ನಡುವಿನ ವ್ಯತ್ಯಾಸ. ಜನರು ಪೌಲನನ್ನು ನೋಡಿದಾಗ ಅವನು ಅತ್ಯಂತ ಕಷ್ಟಕರವಾದ ಸಂದಿಗ್ ಸಂದಿಗ್ಧತೆಯಲ್ಲಿದ್ದನು. ಅವನು ಖೈದಿಯಾಗಿದ್ದರು ಮತ್ತು ಶೀಘ್ರದಲ್ಲೇ ವಿಚಾರಣೆಗೆ ಒಳಪಡುತ್ತಾನೆ. ಆದರೆ ಪೌಲನು ಅದನ್ನು ತನ್ನ ಶ್ರೇಷ್ಠ ಅವಕಾಶವೆಂದು ಪರಿಗಣಿಸಿದನು. ರೋಮಾ ಚಕ್ರವರ್ತಿಯ ಮುಂದೆ ಸುವಾರ್ತೆಯನ್ನು ಬೋಧಿಸುವಲ್ಲಿ ಸಮಸ್ಯೆಗಳು ಅಸ್ತಿತ್ವದಲ್ಲಿಲ್ಲ ಎಂದು ಅವನು ಕಾನೂನು ದೃಢೀಕರಣವನ್ನು ಪಡೆಯಲು ಪ್ರಯತ್ನಿಸಿದನು. ಹಾಗಾದರೆ ನಿಮ್ಮ ನಿಜವಾದ ಸಮಸ್ಯೆ ಏನು? ಒಂದನೆಯ ಅಂಶ, ಇಸ್ರಾಯೇಲಿನ ಮುಂಬರುವ ವಿಪತ್ತು ಮತ್ತು ಸಂತತಿಯ ಸಮಸ್ಯೆಗಳು. ಕ್ರಿಸ್ತಶಕ ಎಪ್ಪತ್ತರಲ್ಲಿ ಇಸ್ರಾಯೇಲ್ ನಾಶವಾಯಿತು ಮತ್ತು ಅದರ ವಂಶಸ್ಥರು ಪ್ರಪಂಚದಾದ್ಯಂತ ಚದುರಿ ಹೋದರು. ಇದರೊಳಗೆ ನಿಜವಾದ ಶಿಷ್ಯರನ್ನು ಪ್ರಕೇ ಪ್ರತ್ಯೇಕಿಸಲಾಯಿತು. ಯಹೂದಿ ಜನರು ಚದುರಿ ಹೋದರೂ ಬದುಕಲು ಸುವಾರ್ತೆಯನ್ನು ಸ್ವೀಕರಿಸಬೇಕಾಗಿತ್ತು. ಅದಕ್ಕೆ ತಯಾರಾಗಲು ಪೌಲನು ರೋಮ್ಗೆ ಹೋದನು. ಪೌಲನು ಅವರ ಪ್ರಾರ್ಥನೆಯಂತೆಯೇ ನಿಮ್ಮ ಪ್ರಾರ್ಥನೆಯು ಮುಂದಿನ ಪೀಳಿಗೆಯನ್ನು ಮತ್ತು ರಾಷ್ಟ್ರವನ್ನು ಉಳಿಸಬಹುದು. ವಿಪತ್ತುಗಳು ಮತ್ತು ಮುಂದಿನ ಪೀಳಿಗೆಯ ಸಮಸ್ಯೆಗಳನ್ನು ತಡೆಗಟ್ಟಲು ಸುವಾರ್ತೀಕರಣದ ಚಳುವಳಿಯನ್ನು ಕೈಗೊಳ್ಳಲು ಸಭಾಪಾಲಕರನ್ನು ಬೆಳೆಸಬೇಕು. ಎರಡನೆಯ ಅಂಶ, ಫಿಲಿಪ್ಪಿ ಕ್ಷೇತ್ರದಲ್ಲಿ ಸಮಸ್ಯೆ. ದೇವರು ಪೌಲನ ಎಲ್ಲ ಸುವಾರ್ತೀಕರಣದ ಬಾಗಿಲುಗಳನ್ನು ನಿರ್ಬಂಧಿಸಿದನು ಮತ್ತು ಅವನನ್ನು ಫಿಲಿಪ್ಪಿಗೆ ಕರೆದೊಯ್ದನು. ಇದು ಯುರೋಪ್ ಮತ್ತು ಏಷ್ಯಾವನ್ನು ಸಂಪರ್ಕಿಸುವ ಹೆದ್ದಾರಿಯನ್ನು ನಿರ್ಮಿಸುವ ಹಂತಕ್ಕೆ ಅಭಿವೃದ್ಧಿ ಹೊಂದಿದ ವಾಣಿಜ್ಯ ಕೇಂದ್ರವಾಗಿತ್ತು. ಫಿಲಿಪ್ಪಿಗೆ ಸುವಾರ್ತೆ ಸಾರಬೇಕಾಗಿದ್ದ ಕಾರಣ ಪೌಲನು ರೋಮನ್ ಚಕ್ರವರ್ತಿಗೆ ಮನವಿ ಮಾಡಿದನು. ಈ ರೀತಿಯಾಗಿ ನಿಮ್ಮ ಕುಟುಂಬ ರೇಖೆಯ ಸಮಸ್ಯೆಗಳನ್ನು ನೀವು ತಿಳಿದಿರಬೇಕು. ಸಂತತಿ, ನಿಮ್ಮ ಕ್ಷೇತ್ರ ಮತ್ತು ಉತ್ತರಗಳನ್ನು ಹೊಂದಿರಿ. ಮೂರನೆಯ ಅಂಶ, ರೋಮ್ನ ನಿಜವಾದ ಸಮಸ್ಯೆ. ಇನ್ನೂರ ಮೂವತ್ತೇಳು ರಾಷ್ಟ್ರಗಳನ್ನು ನಾಶಪಡಿಸಿದ ಪ್ರಬಲ ದೇಶ ರೋಮ್ ಜಗತ್ತಿಗೆ ಒಂದು ಮಾರ್ಗವನ್ನು ಸೃಷ್ಟಿಸಿತು ಮತ್ತು ಇನ್ನೂರ ಮೂವತ್ತೇಳು ರಾಷ್ಟ್ರಗಳನ್ನು ನಾಶಪಡಿಸಿತು. ಆದರೆ ರೋಮ್ನಲ್ಲಿ ಸುವಾರ್ತೆಗೆ ಸಾಕ್ಷಿಯಾಗಬೇಕೆಂದು ಪೌಲನಿಗೆ ತಿಳಿದಿತ್ತು. ಪೌಲನಿಗೆ ದೇವರು ಅವನೊಂದಿಗಿದ್ದನು. ಸಮಸ್ಯೆಗಳು ಬಂದಾಗ ನೀವು ಕೃತಜ್ಞತೆ ಮತ್ತು ಸಂತೋಷದಿಂದ ಪ್ರಾರ್ಥಿಸಬೇಕು, ಏಕೆಂದರೆ ನೀವು ಕೊನೆಯವರೆಗೂ ಸುವಾರ್ತೆ ಚಳುವಳಿಯನ್ನು ಮುಂದುವರಿಸಲು ಆಶೀರ್ವಾದದಲ್ಲಿದ್ದೀರಿ. ಅಂತಿಮವಾಗಿ ಯಾವುದು ಉತ್ತಮ ಎಂಬುದನ್ನು ನೀವು ವಿವೇಚಿಸಬೇಕು. ದೇವರ ಯೋಜನೆಯನ್ನು ನೋಡಿ ಮತ್ತು ನಿಜವಾದ ಸವಾಲನ್ನು ಪ್ರಾರಂಭಿಸಿ. ಒಡಂಬಡಿಕೆಯ ಪ್ರಾರ್ಥನೆ. ಆತ್ಮೀಯ ದೇವರೇ, ನನ್ನನ್ನು ರಕ್ಷಿಸಿದ ನೀವು ಅನೇಕ ಜನರನ್ನು ಉಳಿಸುವ ಶಕ್ತಿಯನ್ನು ನನಗೆ ನೀಡಿರಿ ಎಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.